ನಿನ್ನ ಆತ್ಮಬಲವೇ ನಿನಗೊಂದು ದೊಡ್ಡ ಶಕ್ತಿ, ನಿನ್ನ ಮೇಲೆ ನಿನಗೆ ವಿಶ್ವಾಸವಿರಲಿ. ಎಲ್ಲರಿಗೂ ನಮಸ್ಕಾರ. ನಾನು Vidya. Welcome back to Vidyaloka vlogs. ಇದು ಟ್ಯೂಸ್ಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ಒಳ್ಳೆ ವೈಬ್ಸ್ ಇರಲಿ ಕಿಚನಲ್ಲಿ ಅನ್ನೋ ಕಾರಣಕ್ಕೋಸ್ಕರ ದೀಪ, ಅದಕ್ಕೆ ಜೊತೆಗೆ ಧೂಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಧೂಪ ಹಾಕೊಳ್ಳೋದ್ರಿಂದ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೂ ಕೂಡ ಹೋಗುತ್ತೆ. ಹಾಗೆ ಅಡುಗೆ ಮಾಡೋದಕ್ಕೆ ಒಳ್ಳೆ ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಇವತ್ತಿನ ಡಿನ್ನರ್ಗೆ ಅಂತ ಹೇಳಿ ಮೆಂತೆ ಸೊಪ್ಪು ಹಾಕಿ ಅಕ್ಕಿ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಸೊ ಈ ಮೆಂತೆ ಅಕ್ಕಿ ರೊಟ್ಟಿ ತುಂಬ ಈಸಿ ಆ್ಯಂಡ್ ಸಿಂಪಲಾಗಿ ಮಾಡ್ಕೋಬೋದು. ಏನು ವೆಜಿಟೇಬಲ್ಸ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು ಮೆಂತೆ ಸೊಪ್ಪನ್ನ ಜೊತೆಗೆ. ಹಾಗೆ ಸ್ವಲ್ಪ ಅನ್ನ ಕೂಡ ಇಂಪಾರ್ಟೆಂಟ್ ಇದಕ್ಕೆ. ಸೊ ಈಗ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟಿಗೆ ನಾನು ಇಲ್ಲಿ ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಅಷ್ಟು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಆವಾಗ ನಾದೋದಕ್ಕಾಗಲಿ ಬಡಿಯೋದಕ್ಕೆ ತಟ್ಟೋದಕ್ಕಾಗಲಿ ತುಂಬ ಈಸಿ ಆಗುತ್ತೆ. ಹಾಗೆ ಒಂದು ಕಪ್ಪಷ್ಟು, ಒಂದು ಚಿಕ್ಕ ಕಪ್ಪಷ್ಟು ನಾನು ಬೇಯಿಸಿರೋಂಥ ಅನ್ನ ತೊಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಅರ್ಧ ಅಷ್ಟು ನಾನು ಸೌತೆಕಾಯಿ, ಹಾಗೆ ಎರಡಷ್ಟು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ದೊಡ್ಡ ಕಪ್ಪಲ್ಲಿ ನಾನು ಅಕ್ಕಿ ಹಿಟ್ಟು, ಹಾಗೆ ಸ್ವಲ್ಪ ಜೀರಿಗೆ, ಖಾರದ ಪುಡಿ, ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದಿಷ್ಟು ಕೂಡ ಈ ಅಕ್ಕಿ ರೊಟ್ಟಿಗೆ, ಮೆಂತೆ ಅಕ್ಕಿ ರೊಟ್ಟಿಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು. ಯಾವ ಥರ ಮಾಡೋದು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಡಿನ್ನರ್ನ ಸ್ಟಾರ್ಟ್ ಮಾಡ್ತಾ ನಿಮ್ಮ ಜೊತೆ ಒಂದು ವಿಷಯನ ಕೂಡ ನಾನು ಶೇರ್ ಮಾಡ್ಕೋಬೇಕಂತ ಇದ್ದೀನಿ. ಅದೇನಪ್ಪ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ನೀವೇನಾದರೂ ಪರ್ಚೇಸ್ ಮಾಡ್ತೀರಾ, ಏನಾದರೂ ತೊಗೊಳ್ತೀರಾ ಅಂತಂದರೆ ದಯವಿಟ್ಟು ಪ್ರಾಪರಾಗಿ ಐಡಿಗಳನ್ನ ನೋಡ್ಕೊಳ್ಳಿ, ಯಾವುದು ಒರ್ಜಿನಲ್ ಇದೆ, ಯಾವುದು ಫೇಕ್ ಇದೆ ಅನ್ನೋದನ್ನು ಕೂಡ. Because ಏನಕ್ಕೆ ಅಂತಂದರೆ, ಇವಾಗ ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಡ್ರೆಸ್ ಅಥವಾ ಸ್ಯಾರೀಸ್ ಈ ಥರ ವೆಬ್ಸೈಟಲ್ಲಿ ನಾವು ಇನ್ಸ್ಟಾಗ್ರಾಮಲ್ಲಿ ತೊಗೊಳ್ತೀವಿ. ಕೆಲವೊಂದು ಒರ್ಜಿನಲ್ಲು ಇರುತ್ತೆ, ಅದೇ ಥರನೇ ಆ ಐಡಿ, ಇದನ್ನು ಯೂಸ್ ಮಾಡಿ, ಹೆಸರು ನೇಮ್ನೆಲ್ಲ ಯೂಸ್ ಮಾಡಿಕೊಂಡು ಡೂಪ್ಲಿಕೇಟು ಕೂಡ ಯೂಸ್ ಮಾಡಿಕೊಡ್ತಾರೆ. ಸೊ ಕೆಲವೊಂದು ಸರಿ ಏನಾಗುತ್ತೆ ಅಂತ ಅಂದರೆ, ಕಮ್ಮಿ ರೇಟಲ್ಲಿ ನಾವು ಹೆಣ್ಮಕ್ಳು ಏನಾದರೂ ಸಿಗತ್ತೆ ಅಂದರೆ, ಚೆನ್ನಾಗಿರೋದು ಏನಾದರೂ ಸಿಗತ್ತೆ ಒಳ್ಳೆ ಕ್ವಾಲಿಟಿಲಿ ಅಂತಂದರೆ ತುಂಬ ಬೇಗ ಅದಕ್ಕೆ ಪ್ರಿಫರೆನ್ಸ್ ಕೊಡ್ತೀವಿ. ಇದರಿಂದ ಮೋಸ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. Because ನನ್ನ ಕೊಲೀಗ್ ಒಬ್ಬರು ಇನ್ಸ್ಟಾಗ್ರಾಮ್ ಮೂಲಕ ಡ್ರೆಸ್ ನೋಡಿಬಿಟ್ಟು ಅವ್ರಿಗೆ ಅದು ತುಂಬ ಇಷ್ಟ ಆಗಿ ಹೇಳ್ಬಿಟ್ಟು ಡ್ರೆಸ್ನ, ಹಾಫ್ ಸ್ಯಾರಿನ ನೋಡಿದ್ದಾರೆ. ಸೊ ಅದ್ರ ಪ್ರಕಾರ ಅವರು ಆ ಪೇಜನ್ನು ಚೆಕ್ಔಟ್ ಮಾಡಿದ್ದಾರೆ. ಆ ಪೇಜಲ್ಲಿ ನಾರ್ಮಲಾಗಿ ಮೆಸೇಜ್ ಮಾಡಿದ್ದಾರೆ, ನಮಗೆ ಈ ಥರ ಪ್ರಾಡಕ್ಟ್ ಬೇಕು ಅಂತ ಬಿಟ್ಟು. ಅವರು ಒಂದು ನಂಬರ್ನ ಹಾಕಿದ್ರು, ಅದು ಡೈರೆಕ್ಟು ಅಪ್ಡೇಟ್ ಮಾಡಿದ್ದಾರೆ. ಸೊ ಆ ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣ ಅವರು ವಾಟ್ಸಪ್ಪಿಗೆ ಹೋಗಿದ್ದಾರೆ. ವಾಟ್ಸಪ್ಪಲ್ಲಿ ಅವರು ಚಾಟ್ ಮಾಡಿದ್ದಾರೆ. ನಿಮಗೆ ಯಾವ ಥರ ಪ್ರಾಡಕ್ಟ್ ಬೇಕು, ಯಾವ ಥರ ಸ್ಯಾರಿ ಬೇಕೋ, ಡ್ರೆಸ್ ಬೇಕು ಅಂತ ಹೇಳ್ಬಿಟ್ಟು ಅವರು ಡೀಟೇಲ್ಸ್ನ ಕಳಿಸಿದ್ದಾರೆ. Same as it is original page ಅವರು ಯಾವ ಥರ ಅಪ್ರೋಚ್ ಮಾಡ್ತಾರೆ, ಸೇಮ್ ಅದೇ ಥರನೇ ಇವರು ಕೂಡ ಅಪ್ರೋಚ್ ಮಾಡಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಚೆಕ್ ಮಾಡಿದ್ದಾರೆ. ಅಲ್ಲಿ ಏನೇನು ಇದ್ದಿದೆಯೋ, ಇವರು ಒರ್ಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅಂತ ಐಡೆಂಟಿಫೈ ಮಾಡ್ಕೊಳ್ಳಿಲ್ಲ. ಡೂಪ್ಲಿಕೇಟ್ ಅವರೇ ಒರ್ಜಿನಲ್ ಪೇಜಿಂದ ಕೆಲವೊಂದು ಫೋಟೋಗಳನ್ನ ತೆಗೆದುಬಿಟ್ಟು ಕಾಪಿ ಮಾಡಿಬಿಟ್ಟು ಇವ್ರಿಗೆ ಕಳಿಸ್ಬಿಟ್ಟಿದ್ದಾರೆ. ಇವರು ಹೌದು ನಿಜ ಅಂದ್ಕೊಂಡು ಆ ಪೇಜ್ ಅವ್ರಿಗೆ ಚಾಟ್ ಮಾಡಿದ್ದಾರೆ. ಅದಾದಮೇಲೆ ಅವರು ಪ್ರೈಸ್ ಕೂಡ ಹೇಳಿದ್ದಾರೆ. ಸೊ ನಮ್ಮ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಇಷ್ಟ ಆಗಿ ಕಮ್ಮಿ ಬೆಲೆಗೆ ಸ್ವಲ್ಪ ಚೆನ್ನಾಗಿರೋ ಪ್ರಾಡಕ್ಟ್ ಒಳ್ಳೆ ಕ್ವಾಲಿಟಿಲಿ ಸಿಗ್ತಾ ಇದೆ ಅಂತಂದರೆ ನಾವು ತುಂಬ ಬೇಗನೆ ಅಟ್ರಾಕ್ಟ್ ಆಗ್ತೀವಿ. ಸೊ ಅದೇ ಥರನೇ ಇವರು ಪ್ರೈಸ್ ಕೇಳಿದ್ದಾರೆ. ಪ್ರೈಸ್ ಬಂದುಬಿಟ್ಟು 299 ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ಇಷ್ಟ ಆಗಿರೋ ಒಂದು ಐಟಮ್ನ ಅವರು ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ಅದಾದಮೇಲೆ ದುಡ್ಡು ಪೇ ಮಾಡಿ ಅಂತ ಸ್ಕ್ಯಾನರ್ ಕೊಟ್ಟಿದ್ದಾರೆ. ಸೊ ದುಡ್ಡು ಪೇ ಮಾಡಿದ್ದಾರೆ ಒಂದು ಸರಿ. ಅದಾದಮೇಲೆ ಅಡ್ರೆಸ್ ಕಳಿಸಿ ಅಂತ ಹೇಳಿದ್ದಾರೆ. ಇವರು ಅಡ್ರೆಸ್ ಕಳಿಸಿದ್ದಾರೆ. ಅಡ್ರೆಸ್ ಕಳಿಸಿದ್ಮೇಲೆ ಅವ್ರು ಏನು ಹೇಳಿದ್ದಾರೆ, ಮೇಡಮ್ ನಿಮ್ಮ ಲೊಕೇಶನ್ ನಮಗೆ ತುಂಬ ದೂರ ಆಗುತ್ತೆ, ಸೊ ಅದಕ್ಕೋಸ್ಕರ ಇನ್ನೊಂದು ಡ್ರೆಸ್ನ ಬುಕ್ ಮಾಡಿ, ಇಲ್ಲ ಅಂತಂದರೆ 199 ಡೆಲಿವರಿ ಚಾರ್ಜಸ್ ಕೊಡಿ. 299 ಆಲ್ರೆಡಿ ಮಾಡಿದ್ದಾರೆ. ಮಾಡೋಕ್ಕಿಂತ ಮುಂಚೆ ಇವ್ರು ಕೇಳಿದ್ದಾರೆ ಡೆಲಿವರಿ ಚಾರ್ಜಸ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಚಾಟಿಂಗಲ್ಲಿ, ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಅದಾದಮೇಲೆ ಲೊಕೇಶನ್ ಪಿನ್ ಕೋಡೆಲ್ಲ ನೋಡಾದಮೇಲೆ ಆಗಲ್ಲ, 199 ಕೊಡಿ, ಇಲ್ಲ ಅಂತಂದರೆ ಇನ್ನೊಂದು ಡ್ರೆಸ್ ಬುಕ್ ಮಾಡಿ, ಅದ್ರ ಜೊತೆಗೆ ಇನ್ನೂ ಒಂದು ಡ್ರೆಸ್ ಕೊಡ್ತೀವಿ ಫ್ರೀ ಆಫ್ ಕಾಸ್ಟಲ್ಲಿ ಕಂಪ್ನಿ ಕಡೆಯಿಂದ ಅಂತ ಹೇಳಿದ್ದಾರೆ. ಸರಿ, ಇನ್ನೂ ಒಂದು ಡ್ರೆಸ್ ಬರುತ್ತೆ, 199 ಏನಕ್ಕೆ ಪೇ ಮಾಡೋದು, ಅದ್ರ ಬದಲು 299 ಪೇ ಮಾಡೋಣ, ಮತ್ತೊಂದು ಡ್ರೆಸ್ ಬುಕ್ ಮಾಡೋಣ ಅಂತ ಬಿಟ್ಟು ಅದಕ್ಕೂ ಕೂಡ ಅಮೌಂಟ್ ಪೇ ಮಾಡಿದ್ದಾರೆ. ಪೇ ಮಾಡಿ ಆದಮೇಲೆ ಅವರು ಪ್ಯಾಕಿಂಗ್ ಎಲ್ಲ ಆಗಿದೆ ಮೇಡಮ್, ಶಿಫ್ಟಿಂಗ್ ಹೋಗಬೇಕು ಇವಾಗ, ಸೊ ಆ ಕನ್ಫರ್ಮೇಷನ್ಗೋಸ್ಕರ ನೀವು 399 ರುಪೀಸ್ ಅಮೌಂಟನ್ನ ಮತ್ತೆ ಪೇ ಮಾಡಿ, ಪೇ ಮಾಡಿದ್ರೆ ಇಮಿಡಿಯೇಟಾಗಿ ನಾಳೆನೇ ಕೊರಿಯರ್ ಬರುತ್ತೆ, ಸಿಗತ್ತೆ ನಿಮ್ಮ ಡ್ರೆಸ್, ಇಮಿಡಿಯೇಟಾಗಿ ಡೆಲಿವರಿ ಆಗುತ್ತೆ, ನಾಳೆನೇ ಸಿಗತ್ತೆ ಅಂತ ಹೇಳಿದ್ದಾರೆ. ಅದಾದ ಮೇಲೆ ಇವರು ಟ್ರೈ ಮಾಡಿದ್ದಾರೆ. ಆ್ಯಕ್ಚುಲಿ ಇವ್ರಿಗೆ ಫೋನ್ಪೇ ಇಮಿಡಿಯೇಟಾಗಿ ವರ್ಕ್ ಆಗಿಲ್ಲ, ಇಲ್ಲ ಅಂದಿದ್ರೆ 399 ರುಪೀಸ್ ಇಮಿಡಿಯೇಟಾಗಿ ಪೇ ಮಾಡಿಬಿಡ್ತಿದ್ರು. ಅವರು ಹೇಳಿದ್ದಾರೆ, ಇಲ್ಲ ಅವ್ರಿಗೆ ಹೇಳಿದ್ದಾರೆ, ನಾನು ಟ್ರೈ ಮಾಡಿದೆ ಬಟ್ ಆಗ್ತಾ ಇಲ್ಲ, ಸೊ ನಿಮ್ಮದು ಫೋನ್ ನಂಬರ್ ಇದ್ದರೆ ಕೊಡಿ ಅಂತ ಹೇಳಿಬಿಟ್ಟು. ಅದಾದ ಮೇಲೆ ಇವರು ಯಾಕೋ ಡೌಟ್ ಬಂದಿದೆ, ಅವ್ರ ಫೋನ್ ನಂಬರ್ ಕೊಡಲಿಲ್ಲ. ಸೊ ಹಾಗಾಗಿ ಇವ್ರು ಏನು ಮಾಡಿದ್ದಾರೆ, ಇದೇನು ಈ ಥರ ಇದೆ ಪೇಜು, ಸೊ ಬರೀ ಇಷ್ಟೇ ಇದಾವಲ್ಲ, ಇದು ತುಂಬ ಪಾಪ್ಯುಲಾರಿಟಿ ಇರೋವಂಥದ್ದು ಅಂತ ಹೇಳಿಬಿಟ್ಟು ಒಂದು ಸರಿ ಏನು ಮಾಡಿದ್ದಾರೆ, ಪೇಜಸ್ನ ಚೆಕ್ ಮಾಡ್ತಾ ಹೋಗಿದ್ದಾರೆ ಅದೇ ಹೆಸರಲ್ಲಿ. ಸೊ ಅದರ ಒರ್ಜಿನಲ್ ಹೆಸರು ಬಂದುಬಿಟ್ಟು ಮೂನ್ ಗಾಡ್ಸ್ ಅಂತ ಹೇಳ್ಬಿಟ್ಟು, ಕನ್ನಡದಲ್ಲಿ ಚಂದ್ರ ದೇವತೆ ಅಂತ. ಅವ್ರು ಆ್ಯಕ್ಚುಲಿ ಬಂದುಬಿಟ್ಟು ಕೇರಳದವರು. ಡೂಪ್ಲಿಕೇಟ್ ಫೇಕ್ ಐಡಿ ಬಂದುಬಿಟ್ಟು ಮೂನ್ ಗುಡ್ ಅಂತ ಹೇಳ್ಬಿಟ್ಟು. ಫೇಕ್ ಐಡಿ ಅವ್ರದ್ದು ವಾಟ್ಸಪ್ ನಂಬರ್ ಬಂದುಬಿಟ್ಟು 8099287988. ಇದು ಫೇಕು. ಅದಾದಮೇಲೆ ಅವರು ಹೇಳಿದ್ದಾರೆ ಇವರಿಗೆ, ನನ್ನ ಫ್ರೆಂಡಿಗೆ, ನೀವು 399 ರುಪೀಸ್ ಪೇ ಮಾಡಿ, ನಾವು ಅದನ್ನು ಇಮಿಡಿಯೇಟಾಗಿ ರೀಫಂಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆವಾಗ ಇವರು ನಾರ್ಮಲಾಗಿ ಎಲ್ಲ ಚೆಕ್ ಮಾಡಿದವಾಗ ಒರ್ಜಿನಲ್ ಪೇಜ್ ಬೇರೆ ಇದೆ ಅಂತ ಗೊತ್ತಾಯಿತು. ಅವ್ರನ್ನ ಕೂಡ ಇವರು ಚಾಟ್ ಮೂಲಕ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅದು ಫೇಕ್ ಮೇಡಮ್, ಪೇ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಗೊತ್ತಾಗಿದೆ ಅವರು 399 ಪೇ ಮಾಡೋಕ್ಕೆ ಹೋಗಲಿಲ್ಲ. ಸೊ ಈ ಥರ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಯಾವುದು ಆನ್ಲೈನು ಒಳ್ಳೆಯದು ಕೆಟ್ಟದ್ದು ಅನ್ನೋದು ಎರಡೂ ಕೂಡ ನಮ್ಮಲ್ಲೇ ಇರುತ್ತೆ. ಸೊ ಅದಕ್ಕೋಸ್ಕರ ಯೂಸ್ ಮಾಡೋಕ್ಕಿಂತ ಮುಂಚೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ, ಐಡೆಂಟಿಫೈ ಮಾಡಿ, ಸ್ವಲ್ಪ ಜಾಸ್ತಿನೇ ಥಿಂಕ್ ಮಾಡಿ ತೊಗೊಳೋದು ಬೆಟರು. ಆನ್ಲೈನಲ್ಲಿ ಇನ್ ಕೇಸ್ ಏನಾದರೂ ನಿಮ್ಗೆ ಗೊತ್ತಿಲ್ಲದಿರೋ ಪೇಜ್ಗಳಿಂದ ಈ ಥರ ಏನಾದರೂ ಬುಕ್ ಮಾಡ್ತಿದ್ದೀರಾ ಅಂತಂದರೆ ನೀವು ಜಾಸ್ತಿ ಕ್ಯಾಶ್ ಆನ್ ಡೆಲಿವರಿನ ಪ್ರಿಫರ್ ಮಾಡಿ. Because cash on delivery ಇರೋದ್ರಿಂದ ಪ್ರಾಡಕ್ಟ್ ಬಂದಮೇಲೂ ನೀವು ಪೇ ಮಾಡ್ಬೋದು. ಆನ್ಲೈನ್ ಪೇ ಥ್ರೂ ಹೋಗಬೇಡಿ. ಸೊ ಇದರಿಂದ ನಿಮಗೆ ನೀವೇ ಮೋಸ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದು ನಾನು ಸ್ಪೆಷಲಾಗಿ ಹೇಳ್ತಾ ಇದ್ದೀನಿ. ಈ ಪ್ರಾಬ್ಲಮ್ನ, ಈ ಸಮಸ್ಯೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ತುಂಬ ಬೇಗ ಅಟ್ರಾಕ್ಷನ್ ಆಗಿಬಿಡ್ತೀವಿ ಕೆಲವೊಂದು ವಸ್ತು, ಒಡವೆ, ಬಟ್ಟೆಗಳು, ಸೀರೆ ಈ ಥರಕ್ಕೆಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಏನಾದರೂ ತರಿಸ್ಕೋತೀರಾ ಅಂತ ಅಂದರೆ ಕ್ಯಾಶ್ ಆನ್ ಡೆಲಿವರಿನೇ ಪ್ರಿಫರೆನ್ಸ್ ಮಾಡಿ, ಆನ್ಲೈನ್ ಶಾಪಿಂಗ್ನ ಕಮ್ಮಿ ಮಾಡಿ, ಹೊರಗಡೆನೇ ತೊಗೊಂಡು ಬನ್ನಿ. ನಿಮಗೂ ನೋಡಿ ಖುಷಿಯಿಂದ ತಗೊಬರಬಹುದು. ಏಕೆಂದರೆ ಇದು ಬಂದುಬಿಟ್ಟು 600 ರೂಪಾಯಿ ಕಮ್ಮಿ ಅಮೌಂಟು. ಇದರಿಂದ ಎಷ್ಟೋ ಲಕ್ಷ ಜನ ಸಾವಿರ ಪೇ ಮಾಡಿ ಇದೇ ಥರನೇ 600 600 ಪೇ ಮಾಡಿದ್ರೆ ಅವ್ರು ಎಲ್ಲೂ ಕೆಲಸ ಮಾಡೋ ಅವಶ್ಯಕತೆನೇ ಇಲ್ಲ. ಇದೇ ಥರ ಮಾಡಿಕೊಂಡೆ ಅವ್ರ ಜೀವನ ನಡೆಸ್ಬೋದು. ಲಾಸ್ಟಲ್ಲಿ ಇವರು 399 ರುಪೀಸ್ ಪೇ ಮಾಡಲ್ಲ ಅಂತ ಕುತ್ಕೊಂಡವಾಗ ಅವರು ಯಾವ ರೇಂಜಲ್ಲಿ ಇವ್ರನ್ನ ಪ್ರವೋಕ್ ಮಾಡಿದ್ದಾರೆ, ಯಾವ ರೇಂಜಲ್ಲಿ ಇವ್ರನ್ನ ಇದು ಮಾಡಿದ್ದಾರೆ ಅಂತಂದರೆ, ತುಂಬ ಜನ ಪೇ ಮಾಡಿದ್ದಾರೆ. ತುಂಬ ಜನ ಪೇ ಮಾಡಿರೋದೆಲ್ಲ ಸ್ಕ್ರೀನ್ಶಾಟ್ಗಳನ್ನು ಕೂಡ ಇವ್ರಿಗೆ ಶೇರ್ ಮಾಡಿದ್ದಾರೆ. ಈ ಥರ ಮಾಡಿದ್ದಾರೆ, ನಾವು ರಿಟರ್ನ್ ಕಳಿಸ್ತೀವಿ, ಕೊಡಿ, ದುಡ್ಡು ಪೇ ಮಾಡಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇವರು ತುಂಬ ರಿಕ್ವೆಸ್ಟು ಕೂಡ ಮಾಡಿದ್ದಾರೆ, ನೀವು ಆ್ಯಕ್ಚುಲಿ ಮೋಸ ಮಾಡಿದ್ದೀರಾ, ನನಗೆ ಆ ಪ್ರಾಡಕ್ಟೇ ಬೇಡ, ನನಗೆ 600 ರೂಪಾಯಿ ರೀಫಂಡ್ ಮಾಡಿ ಅಂತ ಕೂಡ. ಬಟ್ ಅವ್ರು ಯಾವುದಕ್ಕೂ ರಿಪ್ಲೈ ಮಾಡಿಲ್ಲ. ಕಾಲ್ ಮಾಡಿದ್ರೆ ಕಾಲು ಕೂಡ ಪಿಕ್ ಮಾಡ್ತಿರ್ಲಿಲ್ಲ, ಓನ್ಲಿ ಮೆಸೇಜಸ್ ಅಂತ ರಿಪ್ಲೈ ಮಾಡಿದ್ದಾರೆ. ಆ್ಯಕ್ಚುಲಿ ತುಂಬ ಬೇಜಾರಾಯಿತು, ಯಾಕಂದರೆ ಪ್ರತಿಯೊಂದು ದುಡ್ಡಿಗೂ ಕೂಡ ಬೆಲೆ ಇರುತ್ತೆ. ಸೊ ಈ ಥರ ಯಾರೋ ಬಂದು ಈ ಥರ ಮೋಸ ಮಾಡಿ ತೊಗೊಂಡೋದ್ರೆ ಅದು ಚೆನ್ನಾಗೂ ಕೂಡ ಇರೋದಿಲ್ಲ. ಇದರಿಂದ ಅವ್ರಿಗೇನು ಒಳ್ಳೇದಾಗತ್ತೆ ಅಂತ ಅಲ್ಲ, ಬಟ್ ಈ ಥರನೂ ಮೋಸ ಹೋಗ್ಬೋದು ಅನ್ನೋದೊಂದು ಇರತ್ತಲ್ವ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು ಅಷ್ಟೇ. ನೀವು ಕೂಡ ಹುಷಾರಾಗಿರಿ. ಏನಾದರೂ ತೊಗೊಳಕ್ಕಿಂತ ಮುಂಚೆ 10 ಸರಿ ಯೋಚನೆ ಮಾಡಿ. ಆನ್ಲೈನಲ್ಲಿ ಫ್ಲಿಪ್ಕಾರ್ಟ್, ಅಮೆಝಾನ್ ಈ ಥರದವೆಲ್ಲ ಆದರೆ ಟ್ರಸ್ಟೆಡ್ ಬ್ರ್ಯಾಂಡೆಡ್ ಕಂಪ್ನಿಗಳಂತಲೇ ಹೇಳ್ಬೋದು. ಬಟ್ ಆನ್ಲೈನ್ ಅಥವಾ ನೀವು ಇನ್ಸ್ಟಾಗ್ರಾಮ್ ನೋಡಿ ತೊಗೊಳ್ತೀನಿ ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ. ಸೊ ಇದು ನನ್ನ ಸಜೆಷನ್ ಕೂಡ. ಯಾವುದೇ ರೀತಿ ಅಮೌಂಟು ಕೂಡ ಅವರು ರೀಫಂಡು ಮಾಡಿಲ್ಲ ಇದುವರೆಗೂ. ಕಂಪ್ಲೇಂಟ್ ಕೂಡ ಮಾಡಿದ್ದೀವಿ, ಒರಿಜಿನಲ್ ಚಾನಲ್ಗೆ ಹೋಗ್ಬಿಟ್ಟು ನಾವು ರಿಪೋರ್ಟ್ ಮಾಡಿದ್ದೀವಿ, ಇದನ್ನು ಸ್ಕ್ಯಾಮ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಬ್ಲಾಕು ಕೂಡ ಮಾಡಿಸಿದ್ದೀವಿ. ಸೊ ನೀವು ಯಾವುದಾದ್ರೂ ಆ್ಯಪ್ನ ನೋಡಿಬಿಟ್ಟು ಸಡನ್ನಾಗಿ ಇದು ಮಾಡೋಕ್ಕೆ ಹೋಗಬೇಡಿ, ಯೋಚನೆ ಮಾಡಿ ತೊಗೊಳ್ಳಿ. ಪ್ರಾಡಕ್ಟ್ ಚೆನ್ನಾಗೇ ಇರುತ್ತೆ, ಬಟ್ ಒರ್ಜಿನಲಲ್ಲಿ ತೊಗೊಂಡ್ರೆ, ಒರ್ಜಿನಲ್ ಪೇಜಲ್ಲಿ ಹೋಗಿಬಿಟ್ಟು ನೀವು ತೊಗೊಂಡ್ರೆ, ಏನು ತೋರಿಸಿದ್ನಲ್ವ ಇಂಗ್ರೀಡಿಯೆಂಟ್ಸು, ಅದನ್ನೆಲ್ಲ ನೀವು ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಈ ಥರ ರೊಟ್ಟಿ ಥರನೇ ಉಂಡೆ ಕಟ್ಕೊಳ್ಳಿ. ಫಸ್ಟು ಗ್ಯಾಸ್ನ ಆನ್ ಮಾಡಿಕೊಂಡು ಅದಾದಮೇಲೆ ನಾನೊಂದು ತವಾನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡೆ. ರೊಟ್ಟಿನ ನಾವು ಹೇಗೆ ಮಾಡ್ತೀವಲ್ವ ಅಕ್ಕಿ ರೊಟ್ಟಿನ, ಅದೇ ಥರ ಚೆನ್ನಾಗಿ ಮಿಲ್ಕೋಬೇಕಾಗತ್ತೆ. ಒಂದೊಂದು ಕಡೆ ಒಂದೊಂದು ಥರ ಅಕ್ಕಿ ರೊಟ್ಟಿನ ಮಾಡ್ತಾರೆ, ಬಟ್ ನಮ್ಮ ಕಡೆ ಬಂದುಬಿಟ್ಟು ಅಕ್ಕಿ ರೊಟ್ಟಿ ಬಂದುಬಿಟ್ಟು ಹಿಟ್ಟು ಮತ್ತು ಅನ್ನನ ಹಾಕಿಬಿಟ್ಟು ಮಿಲ್ದು ಮಾಡ್ತೀವಿ. ಸೊ ಅದಕ್ಕೇ ನಾನು ಮೆಂತ್ಯ ಸೊಪ್ಪು ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ. ಸೊ ನೀವು ಕೂಡ ಅಡಿಷ್ನಲ್ ಆಗಿ ಬೇರೆ ಬೇರೆ ತರಕಾರಿ ನಾನು ಆವಾಗಲೇ ಹೇಳ್ದಂಗೆ ನೀವು ಆ್ಯಡ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಮಿಲ್ದು ಇದು ತುಂಬ ಚೆನ್ನಾಗಿ ಮೃದುವಾಗಿ ಬಂದಿದೆ, ರೊಟ್ಟಿ ತಟ್ಲಿಕ್ಕೆ ಚೆನ್ನಾಗಿದೆ. ಇವಾಗ ನಾನೊಂದು ಪೇಪರ್ನ ತಗೊಂಡು ಬಟರ್ ಪೇಪರ್ ಅಥವಾ ಕಾಟನ್ ಬಟ್ಟೆಯಿಂದನೂ ಕೂಡ ಇದು ಮಾಡ್ಬೋದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ರೊಟ್ಟಿನ ತಟ್ತೀನಿ. ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಅಂತಂದರೆ ಸ್ವಲ್ಪ ಎಣ್ಣೆ ಹಾಕಿ ಕೂಡ ನೀವು ಬೇಯಿಸ್ಕೋಬೋದು. ಬಟ್ ಅಕ್ಕಿ ರೊಟ್ಟಿ ಥರನೇ ಬರಬೇಕು ಅಂತಂದರೆ ಎಣ್ಣೆನ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಈ ಥರ ನೀವು ಗಟ್ಟಿಯಾಗಿ ಅಕ್ಕಿ ಹಿಟ್ಟು ಮತ್ತು ಅನ್ನನ ಬಳಸೋದ್ರಿಂದ ಚೆನ್ನಾಗೇ ಬರುತ್ತೆ. ಏನು ಎಲ್ಲೂ ಬಿಟ್ಕೊಳ್ಳೋದು, ಎದ್ದೇಳದೆ ಇರೋ ಥರ ಏನೂ ಆಗೋದಿಲ್ಲ. ಸೊ ಇದಕ್ಕೆ ನೀವು ಅಡಿಷ್ನಲ್ ಆಗಿ ಬೇಕಾದರೆ ಚಟ್ನಿ ಕೂಡ ಮಾಡ್ಕೋಬೋದು, ಇಲ್ಲ ಹಾಗೇನೂ ಕೂಡ ತಿನ್ಬೋದು. ಇದೊಂಥರ ಮಸಾಲ ಅಕ್ಕಿ ರೊಟ್ಟಿ ಥರನೇ ಆಗಿರುತ್ತೆ. ಮೆಂತ್ಯ ಸೊಪ್ಪೆಲ್ಲ ಹಾಕಿರೋದ್ರಿಂದ, ಖಾರದ ಪುಡಿ, ಉಪ್ಪು ಪ್ರತಿಯೊಂದು ಟೊಮೊಟೊ ಇರೋದ್ರಿಂದನೂ ಕೂಡ ಇದು ಹುಳಿ ಅಂಶ ಎಲ್ಲ ಬಿಟ್ಕೊಂಡಿರುತ್ತಲ್ವ. ಸೊ ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ತವಾ ಕಾದಿದೆ ಇವಾಗ. ಇವಾಗ ಬಡ್ಕೊಂಡಿರೋಂಥ ರೊಟ್ಟಿನ ಬಂದುಬಿಟ್ಟು ಹಾಕ್ಕೊಳ್ಳಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸೋಕೆ ಹೋಗಬೇಡಿ. ಫಸ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ತರಕಾರಿಗಳೆಲ್ಲ ಬೇಯಬೇಕಲ್ವ, ಒಳಗಡೆ ಇರೋ ತರಕಾರಿಗಳೆಲ್ಲ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಅದಾದಮೇಲೆ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗೂ ಕೂಡ ಈ ರೆಸಿಪಿನ ಮಾಡ್ಕೋಬೋದು. ಅದೇ ಥರ ಉಳಿದಿರೋಂಥ ರೊಟ್ಟಿಗಳನ್ನೂ ಕೂಡ ಮಾಡ್ಕೊಳ್ಳೋಣ. ಸೇಮ್ ಆ್ಯಸ್ it is ಅದೇ ಥರನೇ ಚೆನ್ನಾಗಿ ನೀವು ಕೈಯಲ್ಲಿ ನಾದ್ಕೊಳ್ಳಿ. ನಾದ್ಕೊಳ್ಳೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮೆದುವಾಗಿ ಬರುತ್ತೆ ಹಿಟ್ಟು. ಎಷ್ಟು ಮೆದುವಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ತಟ್ಕೊಳಕ್ಕೆ ಬರುತ್ತೆ ರೊಟ್ಟಿನ. ತರಕಾರಿಗಳನ್ನೆಲ್ಲ ತುಂಬ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡ್ರೆ ನಿಮಗೆ ಕೈಗೆ ಸಿಗಲ್ಲ. ಸೊ ಬಾಯಿಗೂ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ಆ್ಯಸ್ it is ಅದೇ ಹೇಗೆ ಮಾಡ್ಕೊಂಡಲ್ವ ಅದೇ ಥರನೇ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಮಾಡ್ಕೋಬೋದು. ಬೇಕು ಅಂತಂದರೆ ನೀವು ಮೇಲ್ಗಡೆಯಿಂದ ತುಪ್ಪ ಹಾಕಿ ಕೂಡ ಬೇಯಿಸ್ಕೋಬೋದು ಅಡಿಷ್ನಲ್ ಆಗಿ. ಇಲ್ಲ ಅಂತಂದರೆ ಹಾಗೇ ನೀವು ಬೇಯಿಸ್ಕೊಂಡು ಕೂಡ ತಿನ್ಬೋದು. ಎಣ್ಣೆ ಬೆಣ್ಣೆ ಏನು ಯೂಸ್ ಮಾಡಲ್ಲ, ಡಯಟ್ ಮಾಡ್ತೀನಿ ಬಟ್ ತರಕಾರಿಗಳನ್ನ ಮಾತ್ರ ತಿಂತಾ ಇದ್ದೀನಿ ಅನ್ನೋರು ಈ ಥರನೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಮತ್ತು ಇದಕ್ಕೆ ಚಟ್ನಿ ಬೇಕು ಅಂತ ಏನೂ ಇಲ್ಲ ಪರ್ಟಿಕ್ಯುಲರಾಗಿ. ನೀವು ಕಾಯಿ ಚಟ್ನಿ, ಖಾರ ಚಟ್ನಿ, ಶೇಂಗಾ ಚಟ್ನಿ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಬಟ್ ಚಟ್ನಿ ಬೇಕು ಅಂತಲೂ ಇಲ್ಲ, ಇದಕ್ಕೆ ಕಂಪಲ್ಸರಿ ಏನಿರೋದಿಲ್ಲ. ಅಡಿಷ್ನಲ್ ಆಗಿ ನೀವು ಬೇಕಾದ್ರೆ ಮೊಸರು, ತುಪ್ಪ, ಬೆಲ್ಲ ಜೊತೆಗೂ ತಿನ್ಬೋದು. ಸೊ ನಿಮ್ಮ ಚಾಯ್ಸ್, ಯಾವ ಥರ ಬೇಕಾದರೂ ತಿನ್ಬೋದು. ಸೊ ರಾತ್ರಿ ಊಟಕ್ಕೆ ಲೈಟ್ ವೆಯ್ಟಾಗಿ ಇದನ್ನು ಬಳಸ್ಕೊಂಡ್ರೆ ಹೆಲ್ತಿಗೆ ತುಂಬ ಚೆನ್ನಾಗಿರುತ್ತೆ, ಸೊ ಆರೋಗ್ಯಕ್ಕೆ. ಸೊ ಇವಾಗ ರೊಟ್ಟಿ ಚೆನ್ನಾಗಿ ಬೆಂದಿದೆ. ನಿಧಾನಕ್ಕೆ ಎತ್ತು ಹಾಕ್ಕೊಳ್ಳಿ. ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಪುಟಾಣಿ ಚಟ್ನಿ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಪುಟಾಣಿನ ಯೂಸ್ ಮಾಡ್ಕೊಂಡು ಚಟ್ನಿ ಮಾಡ್ಕೊತಾ ಇದ್ದೀನಿ. ಕಾಯಿ ಬಂದುಬಿಟ್ಟು ನಾನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. 2 ಎಲೆಯಷ್ಟು ಕರಿಬೇವಿನ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ, ಸ್ವಲ್ಪ ಹುಣಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ನಾನು ಇವಾಗಲೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ರೊಟ್ಟಿ ಮಾಡ್ತಾನೆ ಚಟ್ನಿ ಮಾಡಿಕೊಂಡ್ರೆ ಬೇಗನೆ ಕೆಲಸ, ಎರಡು ಕೆಲಸನೂ ಮುಗಿದು. ಬಿಸಿ ಬಿಸಿಯಾಗಿರುವಂಥ ಮೆಂತ್ಯ ರೊಟ್ಟಿ ಹಾಗೆ ಖಾರ ಚಟ್ನಿ ಕೂಡ ರೆಡಿಯಾಗಿದೆ. ಸೊ ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ, ಇಷ್ಟ ಆಗಿದರೆ ಲೈಕ್ ಮತ್ತು ಶೇರ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.